Hi, hello, welcome back to my YouTube channel. ನಾನು ನಿಮ್ಮ Bhavani Hariprasad. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇವತ್ತಿನ ವ್ಲಾಗ್ ಬಂದು ನಾವೆಲ್ಲ ಫ್ಯಾಮಿಲಿ ಟ್ರಿಪ್ ಮುತ್ತತ್ತಿಗೆ ಬಂದಿದ್ದೀವಿ. ನೀರಲ್ಲೆಲ್ಲ ಆಟ ಆಡಿಕೊಂಡು ನೆಕ್ಸ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ನಾನು ಸ್ಯಾರಿನ ವೇರ್ ಮಾಡಿದೆ. ಮನೆಯಿಂದನೇ ಪ್ರೀ ಪ್ಲೇಟಿಂಗ್ ಮಾಡ್ಕೊಂಡು ಸ್ಯಾರಿ ಫೋಲ್ಡಿಂಗ್ ಮಾಡಿರೋದ್ರಿಂದ ಬೇಗನೆ ವೇರ್ ಮಾಡೋದಕ್ಕೆ ಈಸಿ ಆಯಿತು. ಸೊ ನೀವು ಅಷ್ಟೇ ಎಲ್ಲರೂ ಹೊರಗಡೆ ಹೋಗುವಾಗ ಪ್ರೀ ಪ್ಲೇಟಿಂಗ್ ಮಾಡಿಕೊಂಡು ಬನ್ನಿ, ಅದು ತುಂಬಾ ಈಸಿಯಾಗಿ ವೇರ್ ಮಾಡ್ಬೋದು. ನಾನು ಹಾಕಿರೋ ಬ್ಲೌಸು ಸಹ ನಾನೇ ಸ್ಟಿಚ್ ಮಾಡಿರೋದು, ಹಾಗೆ ನನ್ನ ಮಗಳು ಲಂಗ ಬ್ಲೌಸ್ ಹಾಕಿರೋದನ್ನು ನಾನೇ ಸ್ಟಿಚ್ ಮಾಡಿರೋದು. Basically I am a tailor, ನಮ್ಮಮ್ಮ ಟೈಲರು, ಹಾಗಾಗಿ ನಾನು ಅವ್ರ ಹತ್ರ ಕಲ್ತ್ಕೊಂಡಿದ್ದೆ. ಹೇಗೆ ಕಾಣಿಸ್ತಾ ಇದ್ದಾಳೆ ನನ್ನ ಮಗಳು ಮತ್ತು ನಾನು ಅಂತ ಕಮೆಂಟ್ ಮಾಡಿ. ಸೊ ನನ್ನ ಮುದ್ದು ಮಗ. ಕೆಲವೊಂದಷ್ಟು ಫೋಟೋಸ್ನ ನಾವು ಟೆಂಪಲ್ಗೆ ಹೋಗೋಕ್ಕೂ ಮುಂಚೆನೇ ನಾವು ತೊಗೊಂಡ್ವಿ. ನನ್ನಿಬ್ಬರು ಮಕ್ಳಿಗೂ ಟ್ವಿನ್ನಿಂಗ್ ಔಟ್ಫಿಟ್ನ ನಾನು ವೇರ್ ಮಾಡಿಸಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಲ್ವಾ? ನನಗಂತೂ ತುಂಬ ಇಷ್ಟ ಆದರು ಇಬ್ಬರದು ಕಲರ್ ಕಾಂಬಿನೇಷನ್ನು. ಮಕ್ಕಳಿಗೆಲ್ಲ ಗ್ರೂಪ್ ಫೋಟೋ ಸಹ ನಾನು ತೊಗೊಂಡೆ. ನಂತರ ಸಿಂಚನ ನಾನು ಒಂದು ಸೆಲ್ಫಿ ಫೋಟೋನೂ ಸಹ ತೊಗೊಂಡ್ವಿ. ಅಲ್ಲಿಂದ ನಾವು ಹೊರಟಿದ್ದೆ ಟೆಂಪಲ್ಗೆ. ಸೊ ನಮ್ಮ ಮುತ್ತತ್ತರಾಯ ಸ್ವಾಮಿನ ನೋಡಿಕೊಂಡು ತುಂಬಾ ಚೆನ್ನಾಗಿ ಕಾಣಿಸ್ತಾಯಿತ್ತು, ಯಾವುದೇ ರೀತಿ ರಶ್ ಇರಲಿಲ್ಲ. ದೇವ್ರ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ನೆಕ್ಸ್ಟ್ ಅಲ್ಲಿಂದ ನಾವು ಬಂದಿದ್ದೆ ಊಟ ಮಾಡೋಣ ಅಂತ ಹೇಳಿ ಎಲ್ಲರೂ ಗ್ರೂಪಲ್ಲಿ ಕುತ್ಕೊಂಡ್ವಿ.
ಎಲ್ಲ ಮುದ್ದೆ ತಿಂತಿದೀವಿ ಊಟ ಮಾಡಕ್ಕೆ.
ದೇವ್ರ ದರ್ಶನ ಮಾಡಿಕೊಂಡು ನೆಕ್ಸ್ಟ್ ನಾವು ಬಂದಿದ್ದೆ ಊಟ ಮಾಡೋಣ ಅಂತ. ಸೊ ಮಟನ್ ಸಾಂಬಾರಿಗೆ ಮುದ್ದೆ ಇದ್ರೇ ಚೆಂದ, ಹಾಗಾಗಿ ನಾನು ಮುದ್ದೆ ಸಹ ಹಾಕಿಸ್ಕೊಂಡೆ. ನೋಡಿ ಎಷ್ಟೊಂದು ಮುದ್ದೆ ಮಾಡಿದ್ದಾರೆ. ಈಗ ಮುದ್ದೆ ಬಡಿಸ್ತಾ ಇರೋದು ನಮ್ಮ ಬಾವನ ಮಗ ಕೀರ್ತಿ ಅಂತ ಹೇಳಿ. ಸೊ ಈ ರೀತಿ ಫ್ಯಾಮಿಲಿ ಜೊತೆ ಕುತ್ಕೊಂಡು ಊಟ ಮಾಡೋದೇ ಸಖತ್ತಾಗಿರುತ್ತಲ್ವ? ಸೊ ಮುದ್ದೆಗೆ ಬಿಸಿ ಬಿಸಿ ಮಟನ್ ಸಾಂಬಾರಿದ್ದರೆ ಸಖತ್ತಾಗಿರುತ್ತೆ. ಸೊ ಬಾವ ಅಂತೂ ಸೂಪರಾಗಿ ಮಾಡಿದರು, ನಾವೆಲ್ಲ ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ವಿ ಅಂತ ಹೇಳ್ಬೋದು. ಮುದ್ದೆ, ಮಟನ್ ಸಾಂಬಾರು ಹಾಗೆ ಕಬಾಬು, ಸೈಡ್ಸ್ಗೆ ಅಂತ ಹೇಳಿ ಈರುಳ್ಳಿ, ಸೌತೆಕಾಯಿ, ನಿಂಬೆಹಣ್ಣು ಹಾಕಿದ್ರು. ಬಾವ ಅಂತೂ ಎಲ್ರಿಗೂ ತುಂಬ ಚೆನ್ನಾಗಿ ಸರ್ವ್ ಮಾಡ್ತಾಯಿದ್ರು. ಎಲ್ಲರಿಗೂ ಕೇಳಿ ಕೇಳಿ ಬಡಿಸ್ತಾಯಿದ್ರು, ಹೊಟ್ಟೆ ತುಂಬ ಊಟ ಮಾಡಿ ಅಂತ ಹೇಳಿ. ಫ್ಯಾಮಿಲಿ ಜೊತೆ ಈ ರೀತಿ ಎಂಜಾಯ್ ಮಾಡೋದೇ ಒಂಥರ ಚೆನ್ನಾಗಿರುತ್ತೆ. ಸೊ ಮನೇಲಿ ಊಟ ಮಾಡೋದೇ ಒಂಥರ, ಈ ರೀತಿ ದೇವಸ್ಥಾನಗಳಲ್ಲಿ ಊಟ ಮಾಡೋದೇ ಇನ್ನೂ ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು. ಮುದ್ದೆ ತಿಂದು ನೆಕ್ಸ್ಟ್ ನಾವು ಹಾಕಿಸ್ಕೊಂಡಿದ್ದೆ ಮಟನ್ ಸಾಂಬಾರು ಅನ್ನ. ನೆಕ್ಸ್ಟು ಸಖತ್ತಾಗಿ ಬ್ಯಾಟಿಂಗ್ ಮಾಡಿ ಕೆಲವೊಂದಷ್ಟು ನನ್ನ ಕೋ ಸಿಸ್ಟರ್ ಜೊತೆ ಹಾಗೆ ಮುದ್ದು ಮಕ್ಕಳ ಜೊತೆ ಫ್ಯಾಮಿಲಿ ಜೊತೆ ಎಲ್ಲ ಕೆಲವೊಂದು ಫೋಟೋಸ್ ತೆಗೆಸ್ಕೊಂಡು ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು.
ನೋಡಿದ್ರಲ್ವಾ ಮುತ್ತತ್ತಿಲಿ ಫ್ಯಾಮಿಲಿ ಟ್ರಿಪ್ ಯಾವ ರೀತಿ ಎಂಜಾಯ್ ಮಾಡಿದ್ವಿ ಅಂತ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, love you all and bye bye.